ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿ ತಾಲೂಕಿನ ಅಗಲಕೋಟೆ ಹ್ಯಾಂಡ್‌ಪೋಸ್ಟ್‌ನ C N S ಮಾಡೆಲ್ ಇಂಗ್ಲೀಷ್ ಹೈಸ್ಕೂಲ್‌ನ ಇಪ್ಪತ್ತೆರಡನೇ ವರ್ಷದ ಶಾಲಾ ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮವನ್ನು ಗೌಡಗೆರೆಯ ಚಾಮುಂಡೇಶ್ವರಿ ಬಸಪ್ಪನವರ ಪುಣ್ಯಕ್ಷೇತ್ರದ ಧರ್ಮಾಧಿಕಾರಿ ಶ್ರೀ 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 ಮಲ್ಲೇಶ್ ಗುರೂಜಿ, ಜಡೇದೇವರ ಮಠದ ಮಠಾಧ್ಯಕ್ಷರಾದ ಶ್ರೀ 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 ಇಮ್ಮಡಿ ಬಸವರಾಜ ಸ್ವಾಮೀಜಿ, ಸಂಸ್ಥಾಪಕ ಕಾರ್ಯದರ್ಶಿ ರೂಪಾ ಬಸವರಾಜು, ನೇಗಿಲಯೋಗಿ ಸಮಾಜ ಸೇವಾ ಟ್ರಸ್ಟ್ನ ಜಿಲ್ಲಾಧ್ಯಕ್ಷ ಪಟೇಲ್ ಸಿ ರಾಜು, ಖಾಸಗಿ ಅನುದಾನ ರಹಿತ ಶಾಲಾ ಆಡಳಿತ ಮಂಡಳಿಗಳ ಅಧ್ಯಕ್ಷ ಎಸ್ ಪ್ರದೀಪ್, ಬಿಎಸ್ಎನ್ಎಲ್ನ ನಿವೃತ್ತ ಅಧಿಕಾರಿ ಶಿವಣ್ಣ ಡಿ, ಬೆಸ್ಕಾಂನ ಇಇ ಚಿಕ್ಕೇಗೌಡ, ಶಾಲೆಯ ಪ್ರಾಂಶುಪಾಲರಾದ ಧನಂಜಯ ರವರುಗಳು ದೀಪ ಬೆಳಗಿಸುವುದರ ಮೂಲಕ ಶಾಲಾ ವಾರ್ಷಿಕೋತ್ಸವ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ತುಂಬುರು ನಾರದ ವಂದಿತ ವಿಘ್ನನಾಶನೇ, ಹೇರಂಬ ಗಣಪತಿಯೇ ನಿನಗೆ ವಂದನೆ, ಹೇರಂಬ ಗಣಪತಿಯೇ ನಿನಗೆ ವಂದನೆ. ಶರಣು ಶರಣು ಹೇ ಗಣಪನೆ, ಶರಣು ಬೆನಕನೆ, ಶರಣು ಪಾರ್ವತಿ ತನಯನೆ ನಿನಗೆ ವಂದನೆ. ಶರಣು ಶರಣು ಹೇ ಗಣಪನೆ, ಶರಣು ಬೆನಕನೆ, ಶರಣು ಪಾರ್ವತಿ ತನಯನೆ ನಿನಗೆ ವಂದನೆ.
ತ್ವಮೇವ ಮಾತಾ ಚ ಪಿತಾ ತ್ವಮೇವ, ತ್ವಮೇವ ಬಂಧುಶ್ಚ ಸಖಾ ತ್ವಮೇವ, ತ್ವಮೇವ ವಿದ್ಯಾ ದ್ರವಿಣ್ ದ್ರವಿಣಂ ತ್ವಮೇವ, ತ್ವಮೇವ ಸರ್ವ ಮಮ ದೇವ ದೇವ. ಭೀಷ್ಮ ದ್ರೋಣ ತಟ ಜಯದ್ರಥ ಜಲ ಗಾಂಧಾರ ನೀಲೋತ್ಪಲ ಶಲ್ಯಗ್ರಾಹವತಿ ಕೃಪೇಣ ವಹನಿ. ಅಲ್ಲದ ಯಾವ ಒಂದು ವಿಚಾರವೂ ಕೂಡ ನೀನು ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ಅದು ನಿನಗೆ ಸಿಗುವುದಿಲ್ಲ. ಚಿಂತೆ ಮಾಡುವುದನ್ನು ಬಿಟ್ಟು ಈ ಜೀವನದಲ್ಲಿ ಬರುವುದೆಲ್ಲವನ್ನು ಬರುವ ರೀತಿಯಲ್ಲೇ ಸ್ವೀಕರಿಸು. ಜೈ ಶ್ರೀ ಕೃಷ್ಣ. Thank you.
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ಬಹುದಿನಗಳಿಂದ ಮೈಮರೆವೆಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು, ಎಲ್ಲಿ ಕನ್ನಡದ ಕಂಪು ಸೂಸಲು ಅಲ್ಲಲ್ಲಿ ಕರಣ ಚಾಚೇವು. ನಡುನಾಡೇ ಇರಲಿ ಗಡಿನಾಡೇ ಇರಲಿ ಕನ್ನಡದ ಕಳೆಯ ಕೆಚ್ಚೇವು. ನಡುನಾಡೇ ಇರಲಿ ಗಡಿನಾಡೇ ಇರಲಿ ಕನ್ನಡದ ಕಳೆಯ ಕೆಚ್ಚೇವು. ಮರೆತೇವು ಮರವ ತೆರೆದೇವು ಮನವ ಎರೆದೇವು ಒಲವ ಹಿರಿನೆನಪ. ನರ ನರ ಮನೆಲ್ಲ ಉರಿಗೊಳಿಸಿ ಹೊಸೆದು ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ.
ಬೆಳಗಿನ ಬ್ರಾಹ್ಮಿ ಮುಹೂರ್ತ ಯಾವುದನ್ನ ಏನ್ ಸ್ವೀಕಾರ ಮಾಡ್ತೀವಿ ಪರಿಶುದ್ಧವಾಗಿರುತ್ತಂತೆ. ಗಾಳಿ ಆಗಿರಬಹುದು, ಪ್ರಸಾದ ಆಗಿರಬಹುದು, ಬೋಧನೆಯ ಕಾರ್ಯಕ್ರಮ ಆಗಿರಬಹುದು, ಯಾವುದೇ ಒಂದು ನೃತ್ಯ ಆಗಿರಬಹುದು, ಸಾಧನೆಯ ಕಾಯಕ ಆಗಿರಬಹುದು, ಇವೆಲ್ಲವೂ ಕೂಡ ಪ್ರಸಾದದ ರೂಪದಲ್ಲಿ ಸಲ್ತಕ್ಕಂತಹ ಒಂದು ಸುಸಮಯಕ್ಕೆ ಈ ಒಂದು ಸಮಯ ಅಭೂತಪೂರ್ವವಾಗಿರ್ತಕ್ಕಂತಹ ಸಮಯ. ಇಂತಹ ಒಂದು ಸಮಯದಲ್ಲಿ ನಮ್ಮ ಶಾಲೆಯ ಶ್ರೀಮತಿ ರೂಪಾ ಧನಂಜಯರವರು ಹಮ್ಮಿಕೊಂಡಿರ್ತಕ್ಕಂತಹ ಕಾರ್ಯಕ್ರಮ ಸಂತೋಷವನ್ನ ಕೊಟ್ಟಿದೆ. ಇಲ್ಲಿವರು ಕೂಡ ನಮ್ಮೆಲ್ಲರಿಗೂ ಕೂಡ ವೇದಿಕೆ ಮೇಲೆ ಇರ್ತಕ್ಕಂತಹ ಎಲ್ಲ ಗಣ್ಯಾತಿ ಗಣ್ಯರು ನಮ್ಮ ಕಾರ್ಯಕ್ರಮಕ್ಕೆ ಶ್ರೀ ಶ್ರೀ ಮಲ್ಲೇಶ್ ಗುರೂಜಿಯವರು ಬಂದಿದ್ದಾರೆ. ಅವರಿಗೆ ಅವರಿಗೆ ಎಷ್ಟೇ ನಾವು ಹೇಳಿದ್ರು ಕೂಡ ಹೊಗಳಿದ್ರು ಕೂಡ ಸಾಲದು. ಅದು ಹೇಗಪ್ಪ ಅಂದ್ರೆ, ಆಲದ ಮರ ಲಕ್ಷಾಂತರ ಪಕ್ಷಿ ಪಕ್ಷಿಗಳಿಗೆ, ಜೀವರಾಶಿಗಳಿಗೆ ನೆರಳ ಕೊಟ್ಟು ಹಸಿವನ್ನ ನಿಭಾಯಿಸ್ತಕ್ಕಂತಹ ಒಂದು ಶಕ್ತಿ ನಮ್ಮ ಮಲ್ಲೇಶಣ್ಣನವರಲ್ಲಿದೆ. ಅಂತಹ ಒಂದು ವ್ಯಕ್ತಿಗಳನ್ನ ನಮ್ಮ ಗುರುಗಳಾಗಿ ಈ ಒಂದು ವೇದಿಕೆಗೆ ಆಗಮಿಸಿಕೊಂಡಿದ್ದಾರೆ. ನಮಗೂ ಕೂಡ ಸಂತೋಷವನ್ನ ಕೊಟ್ಟಿದೆ. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಕೂಡ ಮಾಡಿಕೊಟ್ಟಿದ್ದಾರೆ. ಸಂತೋಷಕರವಾಗಿರ್ತಕ್ಕಂತಹದ್ದು. ನೀವೆಲ್ಲರೂ ಕೂಡ ಮೂರು ಜನ ಸ್ವೀಕಾರ ಮಾಡಿದ್ರು. ಏನ್ ಸ್ವೀಕಾರ ಮಾಡಿದ್ರು, ಇವತ್ತಿನ ಕಾರ್ಯಕ್ರಮ ಏನು ಅಂತಕ್ಕಂತಹದ್ದನ್ನ ನಾವು ಪ್ರಶ್ನೆ ಮಾಡ್ಕೊಳ್ಬೇಕು. ಯಾಕಪ್ಪ ಈ ಕಾರ್ಯಕ್ರಮವನ್ನು ಮಾಡಬೇಕು? ಶಾಲೆಯಲ್ಲಿ ಯಾರಿಗಾಗಿ ಮಾಡ್ತಾ ಇದ್ದಾರೆ? ಸ್ವಾಧ್ಯಾಯ. ಪತಂಜಲಿನಲ್ಲಿ ಮೂರು ಪ್ರಶ್ನೆಗಳನ್ನ ನೀಡ್ತಾರೆ. ನಾವು ಕಾಯಕ ಮಾಡಿರ್ತಕ್ಕಂತಹದ್ದಕ್ಕೆ ಫಲವನ್ನ ಅಪೇಕ್ಷೆ ಮಾಡಬಾರ್ದು. ಆ ಕಾಯಕ ಮಾಡ್ತಾ ಇರ್ತಕ್ಕಂತಹದ್ದು ನಮಗಾಗಿ ಅಂತಕ್ಕಂತಹದ್ದು ಇರಬಾರ್ದು. ಸ್ವಾಧ್ಯಾಯ, ಸ್ವ ಅಂತ ಅಂದ್ರೆ ನನಗೆ, ಅಧ್ಯಾಯ, ಎಲ್ಲವುದನ್ನು ಕೂಡ ನಾವು ಅಧ್ಯಯನದ ರೂಪದಲ್ಲಿ ನಾವು ಸ್ವೀಕಾರ ಮಾಡಿದಾಗ ಮಾತ್ರ ಸ್ವಾಧ್ಯಾಯ ಆಗುತ್ತೆ. ನನಗೆಯ ಅಂತ ಅಲ್ಲ, ಇಲ್ಲಿ ನಮಗಾಗಿ ಅಂತಕ್ಕಂತಹದ್ದು ಈ ಒಂದು ಶಾಲೆ. ಇಂತಹ ಒಂದು ಶಾಲೆಯಲ್ಲಿ ನಮ್ಮ ಧನಂಜಯವರು ಪ್ರತಿ ದಿವಸ ವಾಕ್ ಬರ್ತಾರೆ. ಆ ವ್ಯಕ್ತಿ ದೊಡ್ಡ ವ್ಯಕ್ತಿ ಅನ್ನಿಸ್ಲಿಕ್ಕೆ ಸಾಧ್ಯತೆ ಇಲ್ಲ. ನಮ್ಮ ಮಾಗಡಿ ಮಠದ ಮುಂದ್ಗಡೆನೆ ಪ್ರತಿ ದಿವಸ ವಾಕ್ ಮಾಡ್ತಾರೆ. ನಮಗೆ ಈ ಶಾಲೆಯ ಒಂದು ಕಾರ್ಯಕ್ರಮಕ್ಕೆ ಆಗಮಿಸ್ಲಿಕ್ಕೆ ಹೇಳಲಿಕ್ಕೆ ಬಂದಾಗ ಮಾತ್ರ ಗೊತ್ತಾಯ್ತು ನನಗೆ, ಇಂತಹ ದೊಡ್ಡ ವ್ಯಕ್ತಿಗಳು ಇಂತಹ ಒಂದು ರೂಪದಲ್ಲಿ ಇದಾರಲ್ಲ ಅಂತಕ್ಕಂಥದ್ದು ನಮಗೂ ಕೂಡ ಹೆಮ್ಮೆ ಆಯಿತು. ಸಾಧನೆಯ ಚಿಂತಕರಾಗಿದ್ದಾರೆ, ಅವರಿಗಾಗಿ ಮಾತ್ರ ಅಲ್ಲ, ಮಕ್ಕಳು ಏಳಿಗೆಗೋಸ್ಕರ ತಾಯಿ ತಂದೆ ಜನ್ಮವನ್ನ ಕೊಟ್ಟು ನಮ್ಮ ಮಕ್ಕಳು ನಮಗಾಗಿ ಅಲ್ಲ ಸಮಾಜಕ್ಕಾಗಿ ಇರ್ಲಿ ಅಂತಕ್ಕಂತಹ ಒಂದು ಸಾಧನೆಯ ಚಿಂತಕರಾಗಿ ಸಾಧನೆ ಮಾಡ್ತಾ ಇದ್ದಾರೆ ಧನಂಜಯರು.
ಇವತ್ತು ನಾನು ಒಬ್ಬ ಶಾಲೆಯ ಶಿಕ್ಷಕನಾಗಿ, ಒಂದು ಕ್ಷೇತ್ರದ ಧರ್ಮಾಧಿಕಾರಿಯಾಗಿ ಬಂದಿರುವಂಥದ್ದು. ಇಲ್ಲಿ ನೀವೆಲ್ಲರೂ ಕುಂತಿದ್ದೀರಿ, ಅಲ್ಲೆಲ್ಲರೂ ವೇಷಭೂಷಣ ತೊಟ್ಕೊಂಡು ತಮ್ಮ ಕಲೆಯನ್ನು ಬಿಂಬಿಸಲಿಕ್ಕೆ ನಿಂತಿರುವಂಥ ಒಂದು ಸಂದರ್ಭ. ಆದ್ರೆ ನಾನು ಎಸ್ ಎಸ್ ಎಲ್ ಸಿಯಲ್ಲಿ ಇಂಗ್ಲಿಷ್ನಲ್ಲಿ ಫೇಲ್ ಆಗಿರುವಂಥ ವ್ಯಕ್ತಿ, ನನ್ನ ವಿದ್ಯಾಭ್ಯಾಸ. ಆದ್ರೆ ಒಂದು ತಿಳ್ಕೋಬೇಕು, ವಿದ್ಯೆಗೆ ಬೆಲೆ ಕಟ್ಟಕ್ಕಾಗಲ್ಲ. ಆ ವಿದ್ಯೆಗೆ ಬೆಲೆ ಕಟ್ಟಕ್ಕಾಗದಿರೋದ ವಿದ್ಯೆಯನ್ನು ಕಲಿಬೇಕು ಅಂದ್ರೆ ನಮ್ಮ ಏಕಾಗ್ರತೆ.
ಒಂದು ಕಡೆ ಸೀಮಿತವಾಗಿರ್ಬೇಕು. ಅದಕ್ಕೋಸ್ಕರನೇ ನಮ್ಮ ಧನಂಜಯರವರು ಇವತ್ತೊಂದು ಒಳ್ಳೆಯ ದಿನ ನೋಡಿ, ಏಕೆಂದ್ರೆ ವಿಶ್ವದ ಜ್ಞಾನ ದಿನ ಅಂತ ಇರೋ ದಿನದಿಂದ ಇವತ್ತು ಕೊನೆಯ ಅಂತಿಮ ದಿನವಾಗಿ ಈ ಸಿ ಎನ್ ಎಸ್ ಶಾಲೆಯಲ್ಲಿ ಈ ವಾರ್ಷಿಕೋತ್ಸವನ ನಡೆಸ್ತಾ ಇರೋದು ಅಂತ ನನ್ನ ಅನಿಸಿಕೆ. ಜ್ಞಾನ ಎಲ್ಲಿರ್ತದೋ ಅಲ್ಲಿ ವಿದ್ಯೆ ಇರ್ತದೆ. ಜ್ಞಾನ ಎಲ್ಲಿರಲ್ವೋ ಅಲ್ಲಿ ಏನೂ ಇರಲ್ಲ. ಇಲ್ಲಿರೋದು ನನಗೆ ಗೊತ್ತಿರುವಂಗೆ ತೊಂಬತ್ತು ಭಾಗ ಹಳ್ಳಿಯ ರೈತಾಪಿ ವರ್ಗದ ಮಕ್ಕಳು ಅಂತ ನನ್ನ ಅನಿಸಿಕೆ. ತೊಂಬತ್ತು ಭಾಗ. ಯಾಕೆಂದ್ರೆ ಇಲ್ಲೆಲ್ಲರೂ ರೈತರು ಮಕ್ಕಳೇ ಇರೋದು. ರೈತ ಈ ದೇಶದ ಬೆನ್ನೆಲುಬು, ಅದು ತಿಳ್ಕೊಳ್ಳಿ. ಇವತ್ತು ಯಾವುದೇ ಒಬ್ಬ ವ್ಯಕ್ತಿ ಆಗ್ಬೋದು, ನಮ್ಮ ದೇಶದ ಉನ್ನತ ಸ್ಥಾನದಲ್ಲಿರುವಂತಹ ಪ್ರಧಾನಮಂತ್ರಿಗಳಾಗ್ಬೋದು, ರಾಷ್ಟ್ರಪತಿಗಳಾಗ್ಬೋದು, ಯಾರೇ ಆಗ್ಬೋದು, ಅವ್ರಿಗೆ ಅನ್ನ ಉಣಬಡಿಸೋರು ಯಾರಪ್ಪ ಅಂದ್ರೆ ರೈತ. ಆ ರೈತ ಬೆಳೆದಂತ ಬೆಳೆ ಅವ್ರ ಮಕ್ಕಳುಗಳ ಇವತ್ತು ಓದಿಸಿ ವಿದ್ಯಾವಂತರು ಮಾಡಿ I A S, I P S, K S, K P S C ಮಾಡ್ತಾರೆ ಅಂತಾರೆ. ರೈತರ ಮಕ್ಕಳು ಯಥೇಚ್ಛವಾದಂಥದ್ದು. ನೀವು ತಿಳಿದಿರೋ ತಿಳಿದಿರೋ ಗೊತ್ತಿಲ್ಲ, ಯಾರು I A S pass ಮಾಡೋರೆ, I P S pass ಮಾಡೋರೆ ಅಂದ್ರೆ ಅವರೊಬ್ಬ ಹಳ್ಳಿಗಾಡಿನ ಮಕ್ಕಳು, ಅದು ತಿಳಿದಿರಿ. ಈಗ ಸ್ವಲ್ಪ ಎರಡು ವರ್ಷಗಳ ಹಿಂದೆ ನಮ್ಮ ಎಲ್ಲಿ ಇತ್ರತ್ರ ಒಬ್ರು ಅಂಗವಿಕಲರು I A S pass ಮಾಡಿದ್ರು ಹುಲಿದುರ್ಗದ ಹತ್ರ. ಆದ್ರೆ ದಯವಿಟ್ಟು ನನ್ನ ತಂದೆ ತಾಯಿರಿಗೆ ಹೇಳೋದು ಎರಡೆರಡು ಮಾತು, ನಿಮ್ಮ ಮಕ್ಕಳನ್ನ ಮೊಬೈಲಿಂದ ದೂರ ಇಡಿ, ವಿದ್ಯೆಗೆ ಹತ್ರ ಕೊಡಿ. ವಿದ್ಯೆ ಕಲಿಸ್ತಾರೆ, ನನ್ನ ಮಕ್ಕಳಿಗೆ ಡೊನೇಷನ್ ಕಟ್ಟಿನಿ, ಮಾಸ್ಟರ್ ಓದಿಸ್ತಾರೆ, ಶಿಕ್ಷಕರು ಓದಿಸ್ತಾರೆ, ಮೇಡಮ್ ಓದಿಸ್ತಾರೆ ಅಂತ ತಿಳ್ಕೊಬೇಡಿ. ಮೊದಲನೆಯ ಪಾಠಶಾಲೆ ಮನೆ, ಎರಡನೇ ಪಾಠಶಾಲೆ ಗುರುಕುಲ ಶಾಲೆ. ನಾವು ಮಕ್ಕಳ ಬಂದ್ರ ಬುಕ್ಸ್ ಬಿಸಾಕು, ಅಲ್ಲೆಲ್ಲ ಒಂದು ಎಮ್ಮೆ ಇದೆ, ದನ ಇದೆ, ಹಿಡ್ಕ ಬಾ, ಹಾಲು ಕರ್ದ್ಬಿಟ್ಟು ಡೈರಿಗೆ ಹಾಲು ಹಾಕ್ಬಿಡು ಬಾ ಅಂತ ಹೇಳುವಂಥದ್ದು ವಾಡಿಕೆ ಹಳ್ಳಿ ಮಕ್ಕಳಲ್ಲಿ, ಹಳ್ಳಿಯ ತಂದೆ ತಾಯಂದ್ರಲ್ಲಿ. ಅದು ಮಾಡಿ ನಿಮ್ಮ ಮಕ್ಕಳಿಗೆ ಸಂಸ್ಕಾರ ಕಲಿಸಿ, ಬೇಡವಲ್ಲ. ನಿಮ್ಮ ಮಕ್ಕಳು ಓದ್ತಾ ಇದಾರೋ ಓದ್ತಾ ಇಲ್ವೋ, ನನ್ನ ಮಗನ ಏನ್ ಓದಿಸ್ಬೇಕು ಅಂತ ನಾವು ತಿಳ್ಕೋಬೇಕು. ಯಾಕಪ್ಪ ಅಂತಂದ್ರೆ ಇವತ್ತು ಏನು ಸಾಧನೆ ಮಾಡೋದಲ್ಲ, ಏನು ವಿಚಾರ ಅಲ್ಲ, ಒಂದು ಸಾಧನೆ ದೊಡ್ಡ ಸಾಧನೆ ಆಗ್ಬೇಕು ಅಂತಂದ್ರೆ ಅದೇ ನಮ್ಮ ಜೀವನದಲ್ಲಿ ಸುವರ್ಣಾಕ್ಷರ ಬರೆಯುವಂಥದ್ದು. ಹಾಳುದ್ದ ಮನ್ಸ ಗೇಣುದ್ದ ಹೊಟ್ಟೆ, ತಿನ್ನದು ಒಂದಿಡಿ ಅಕ್ಕಿಯನ್ನ, ಕೊನೆಯಲ್ಲಿರೋದು ಮಣ್ಣು. ಒಂದೇ ಒಂದು ತಿಳ್ಕೊಳ್ಳಿ, ಆಳುದ್ದ ಮನ್ಸನಿಗೆ ಗೇಣುದ್ದ ಹೊಟ್ಟೆ ಅಂತೆ. ಆ ಗೇಣುದ್ದ ಹೊಟ್ಟೆಗೆ ತಿನ್ನೋದು ಒಂದೇ ಒಂದಿಡಿ ಅಕ್ಕಿಯ ಮಾಡಿದಂತ ಮಾಡಿದಂತ ಅನ್ನ ಅಂತೆ, ಅದೇ ತಿನ್ನಕ್ ಸಾಧ್ಯ ಅವನ ಕೈಲಿ. ಕೊನೆಯಲ್ಲಿ ಅದು ಮಣ್ಣಂತೆ, ಅವನ ಕೈಲಿ ಉಳಿಸ್ಕೊಳ್ಳೋದೇನೂ ಇಲ್ಲ. ಅವನು ಉಳಿಸ್ಬೇಕಾಗಿರೋದೇನು ಅಂದ್ರೆ ಅವನು ಮಾಡಿ ಒಂದು ವಿದ್ಯೆ ಕಲ್ತಿ ತನ್ನ ಹುಟ್ಟಿದ ಊರಿಗೆ, ತಾನೆತ್ತಿದಂತ ತಂದೆ ತಾಯಿಗೆ, ನಾನು ಕಲಿತಂತ ವಿದ್ಯೆ, ಕಲಿತಂತ ಶಾಲೆಗೆ, ಕಲಿಸಿದಂತ ಗುರುಗಳಿಗೆ ಯಾವಾಗ ಗೌರವ ತರ್ತಾನೋ ಅದು ಅವನಲ್ಲಿ ಕಲಿತಂತ ಒಂದು ದೊಡ್ಡ ಸಾಧನೆ ಆಗಲಿಕ್ಕೆ ಸಾಧ್ಯ ಪಡುವಂತ ಒಂದು ವ್ಯವಸ್ಥೆ ಆಗ್ತದೆ. ಅದ ನಾವು ಮಾಡಬೇಕಾಗಿರೋದಿಷ್ಟೇ. ತಂದೆ ತಾಯಿಯಂದರಿಗೆ ನನ್ನಲ್ಲಿ ಒಂದು ಮತ್ತೊಮ್ಮೆ ವಿನಂತಿ, ನಿಮ್ಮ ಮಕ್ಕಳನ್ನ ಓದ್ತಾ ಇಲ್ಲ ಬಿಡಿಸ್ಬಿಟ್ಟೆ ಅನ್ನೋದು ಮಾತ್ರ ಹೋಗಕ್ ಹೋಗ್ಬೇಡಿ, ಹೋಗಕ್ ಹೋಗ್ಬೇಡಿ. ಒಳ್ಳೆಯ ಶಾಲೆಯಲ್ಲಿ ಸೇರಿಸಿದ್ರೆ, ಯಾಕೆಂದ್ರೆ ಎರಡ್ ಸಾವಿರ ನಾನು ಸುಮಾರು ಎರಡ್ ಸಾವಿರದ ನಾ ಹದಿನೈದು ಹದಿನಾರರಿಂದ ಹದಿನಾಲ್ಕು ಹದಿನೈದರಿಂದ ನೋಡಿದೆ, ನಾನಿಲ್ಲಿ ನೂರಕ್ಕೆ ನೂರು ಮಾರ್ಕ್ಸ್ ತೆಗ್ದಿರುವಂತ ಎಸ್ ಎಸ್ ಎಲ್ ಸಿ ಅಂತ ಶಾಲೆ ಅಂತ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ನಾನು ಖುಷಿ ಪಡುವಂತ ವಿಚಾರ. ಯಾಕೆಂದ್ರೆ ನನಗೆ ಧನಂಜಯ ಅವರು ಹೇಳ್ತಾ ಇದ್ರು, ಈ ಶಾಲೆಗೆ ಸಿ ಎನ್ ಎಸ್ ಅಂತ ಇಡ್ಸೀವಿ ಅಂತಂದ್ರೆ ಏನಂದ್ರೆ ಚಾಮುಂಡೇಶ್ವರಿ ನಂಜುಂಡೇಶ್ವರ ಅಂತ ನಂಗೆ ಅವತ್ತೇ ಖುಷಿ ಆಗ್ತು. ಆದ್ರೆ ಆ ತಾಯಿ ಚಾಮುಂಡೇಶ್ವರಿ ನಂಜುಂಡೇಶ್ವರ ಆಶೀರ್ವಾದ ತಮ್ಮೆಲ್ಲರಿಗೂ ಸಲ್ಲಿಸ್ಲಿ ಅಂತ ನಾನು ಹೇಳ್ತಾ, ನಿಮ್ಮ ಮಕ್ಕಳನ್ನ ಆದಷ್ಟು ಮೊಬೈಲಿಂದ ದೂರ ಇಡಿ, ನಿಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡಿಸಿ, ನಿಮ್ಮ ಮಕ್ಕಳಿಗೆ ಒಂದು ಗುರಿ ಕೊಡಿ. ಏನಂತ, ಮಗನೇ ನೀನೇನಾಗ್ತಿ, ಮಗಳೇ ನೀನೇನಾಗ್ತಿ ಅಂತ ಈಗಿನಿಂದ ತಿದ್ದಿ ತಿದ್ದಿದ್ರೆ ಖಂಡಿತ ಮುಂದೊಂದಿನ ಒಂದು I A S, I P S, K S, K P S, ಕೊನೆಗೆ ಏನು ಅಂದ್ರೆ ಒಬ್ರು ಸಬ್ ಇನ್ಸ್ಪೆಕ್ಟರ್ ಆಗಿ ಸೇವೆ ಮಾಡೋದಕ್ಕೆ, ಇಲ್ಲ ಕೊನೆಯಲ್ಲಿ ಒಂದು ಸೈನಿಕರಾಗಿ ಸೇವೆ ಮಾಡೋದಕ್ಕೆ ಸಾಧ್ಯ ಆಗ್ತದೆ. ಕೊನೆಯಲ್ಲಿ ಆಗ್ಲಿಲ್ಲ ಅಂದ್ರೆ ಒಬ್ಬ ರೈತ ಯಾವುದೋ ಒಂದು ಕಸುಬನ್ನ ತನ್ನ ಸ್ವಯಂ ಪ್ರೇರಕವಾಗಿ ಕಲಿಯುವಂತ ಒಂದು ಸಂದರ್ಭ ಆಗ್ತದೆ ಅಂತ ಹೇಳ್ತಾ.
ನಮ್ಮ ಮುಂದೆ ಇರುವಂತ ನಮ್ಮ ಪೋಷಕ ಬಂಧುಗಳು ನಮ್ಗೆ ಅನ್ನದಾತರಾಗಿದ್ದಾರೆ. ಅವರು ಅವರು ನಮ್ಗೆ ಈ ಶಾಲೆಗೆ ಅತಿ ಮುಖ್ಯವಾದ ಕೊಡುಗೆ. ಅವ್ರ ಸಹಕಾರ ಇಲ್ಲ ಅಂದಿದ್ರೆ ಈ ಶಾಲೆ ಇಷ್ಟು ಮಟ್ಟಿಗೆ ಇಷ್ಟು ದಿವಸ ಈ ಗುಣಮಟ್ಟದ ಶಿಕ್ಷಣವನ್ನ ಕೊಡ್ಲಿಕ್ಕೆ ಸಾಧ್ಯವಾಗ್ತಿರ್ಲಿಲ್ಲ. ನಾವು ಏನೇ ಕೇಳಿದ್ರು ಶಾಲೆಯಿಂದ ಪೋಷಕರು ಧಾರಾಳವಾಗಿ ನಮ್ಗೆ ಸಹಕಾರ ನೀಡ್ತಿದ್ದಾರೆ. ಈ ಸಹಕಾರ ಮುಂದೆ ಇರ್ಲಿ. ಇದೇ ರೀತಿ ನಾವು ಕೂಡ ನೀವೇನ್ ಸಹಕಾರ ಕೊಡ್ತೀವೋ ಅದೇ ರೀತಿ ಸಹಕಾರದೊಂದಿಗೆ ಆ ಸಹಕಾರದೊಂದಿಗೆ ನಾವು ನಿಮ್ಮ ಮಕ್ಕಳಿಗೆ ಯಾವುದೇ ನಾವು ತಗೊಳ್ಳೋಂಥ ಫೀಸ್ಗೆ ಯಾವುದೇ ಮೋಸ ಆಗದಂಗೆ ಗುಣಮಟ್ಟದ ಸಂಸ್ಕಾರಯುತವಾದ ಶಿಕ್ಷಣವನ್ನ ಈ ಪ್ರಾಪಂಚಿಕ ಸ್ಪರ್ಧಾತ್ಮಕ ಜಗತ್ತಿಗೆ ಅನುಕೂಲವಾಗುವಂತ ರೀತಿ ಎಲ್ಲ ರೀತಿಯ ಮಹಾತ್ಮ ಗಾಂಧೀಜಿ ಹೇಳ್ತಾರೆ, ಎಲ್ಲ ಎಲ್ಲ ಅಭಿವೃದ್ಧಿಗೆ ಕೂಡ ಎಲ್ಲ ರೀತಿಯ ಅಭಿವೃದ್ಧಿನ ಮಕ್ಕಳಲ್ಲಿ ಶಾರೀರಿಕ, ಮಾನಸಿಕ, ಶಾರೀರಿಕ ಎಲ್ಲ ಪ್ರತಿಯೊಂದು ಶೈಕ್ಷಣಿಕ ಎಲ್ಲ ರೀತಿಯ ಶಿಕ್ಷಣವನ್ನ ಶಾಲೆ ಕೊಡ್ಲಿಕ್ಕೆ ತುಂಬಾ ಪ್ರಯತ್ನ ಮಾಡ್ತಿದೆ. ಈ ಶಾಲೆಯಲ್ಲಿ ಒಳ್ಳೆ ಶಿಕ್ಷಕರ ತಂಡ ಇದೆ. ಈ ತಂಡವನ್ನ ನಾವು ಕಟ್ಕೊಂಡು ಉತ್ತಮ ಈ ಭಾಗದಲ್ಲಿ, ಈ ಗ್ರಾಮೀಣ ಭಾಗದಲ್ಲಿ ನಮ್ಮ ಶಾಲೆಯಲ್ಲಿ ನೈಂಟಿ ಪರ್ಸೆಂಟ್ ಅಲ್ಲ ತೊಂಬತ್ತ ಎಂಟು ಪರ್ಸೆಂಟ್ ಹೆಚ್ಚಿನವರೆಲ್ಲರೂ ಕೂಡ ರೈತ ರೈತಾಪಿ ಕೆಲಸ ಮಾಡುವಂತ ಜನಗಳಾಗಿದ್ರು. ಎಲ್ಲ ಒಂದು ಎರಡು ಪರ್ಸೆಂಟ್ ಅಷ್ಟೇ ಕೂಡ ಒಂದು ಸರ್ಕಾರಿ ಉದ್ಯೋಗ ಅಥವಾ ಇನ್ನೊಂದು ಕಮರ್ಷಿಯಲ್ ಆಗಿ ಕೆಲಸ ಮಾಡುವಂತ ಜನಗಳಿದ್ದಾರೆ. ಈ ರೈತಾಪಿಯವರ ಜೊತೆ ನಾವು ಆ, ಎಲ್ಲ ಸಹಕಾರದಿಂದ ಈ ಶಾಲೆ ಇಷ್ಟು ಉತ್ತಮವಾಗಿ ನಡ್ಕೊಂಡು ಬರ್ತಾ ಇದೆ. ಜಿಲ್ಲೆಯಲ್ಲಿ ಈ ಈ ವರ್ಷ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಆ, ಎರಡನೇ ಸ್ಥಾನಕ್ಕೆ ನಾವು ಏರಿದ್ದೀವಿ. ಆ, ಇದೇ ರೀತಿ ಇನ್ನೂ ಮಕ್ಕಳ ಸಹಕಾರ, ಪೇರೆಂಟ್ಸ್ ಸಹಕಾರ ಸಿಕ್ಕಿದ್ರೆ ಇನ್ನು ರಾಜ್ಯ ಮಟ್ಟದಲ್ಲೂ ಕೂಡ ಆ, ದ್ವಿತೀಯ, ಪ್ರಥಮ ಸ್ಥಾನವನ್ನು ಗಳಿಸ್ಲಿಕ್ಕೆ ನಿಮ್ಮ ಸಹಕಾರ ಇರಲಿ ಅಂತ ನಾನು ಈ ಸಂದರ್ಭದಲ್ಲಿ ನಿಮ್ಮ ಸಹಕಾರವನ್ನು ಬಯಸುತ್ತಾ ಎಲ್ರಿಗೂ ನಮಸ್ಕಾರ ಅಂತ ನನ್ನ ಈ ಸಣ್ಣ ಭಾಷಣವನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G Tv News Kannada ವನ್ನು. ವಂದನೆಗಳು.